ತಮ್ಮ ಸರ್ಕಾರ ಒಂದು ವರ್ಷ ಸಾಧನೆ, ಒಂದು ವರ್ಷ ಪೂರೈಸಿತು. ಯಶಸ್ವಿಯಾಗಿ ಗ್ಯಾರಂಟಿಗಳು, ಯೋಜನೆಗಳನ್ನು ತಾವು ಅನುಷ್ಠಾನ ಮಾಡಿದ್ರಿ. ಯಾವ ರೀತಿ ಇನ್ನು ಮುಂದಿನ 4 ವರ್ಷಗಳನ್ನು ನಾವು?
ನಾವು ಎಲ್ಲರಿಗೂ ನಮಸ್ಕಾರ. ನಾವು ಎಲೆಕ್ಷನ್ ಮುಂಚೆ ಕಾಂಗ್ರೆಸ್ ಪಾರ್ಟಿ 5 ಗ್ಯಾರಂಟಿ ನಾವು ಅನೌನ್ಸ್ ಮಾಡಿದ್ದೀವಿ. ಸರ್ಕಾರ ಬಂದ ಮೇಲೆ 3 ತಿಂಗಳ ಒಳಗೆ ಎಲ್ಲ ಗ್ಯಾರಂಟಿ ನಾವು ಪ್ರಾರಂಭ ಮಾಡಿ ಎಲ್ಲ ಮನೆ ಮನೆಗೆ ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಶಕ್ತಿಯಲ್ಲಿ, ಅನ್ಯ ಭಾಗ್ಯ ಇರಲಿ, ಯುವ ನಿಧಿ ಇರಲಿ, ಎಲ್ಲ ನಾವು ಕಾರ್ಯಕ್ರಮ ಚಾಲೂ ಮಾಡಿದ್ದೀವಿ. ಈ ಥರದಿಂದ ಮಂದಿಗೆ ಭಾಳ ಬಡವ್ರಿಗೆ ಹೆಲ್ಪ್ ಆಗ್ತಾ ಇದೆ. ಶಾಲೆ ಮಕ್ಕಳಿಗೆ ಶಾಲೆಗೆ ಸ್ಕೂಲ್ ಫೀಸ್ ಇರಲಿ, ಏನು ಮೆಡಿಕಲ್ ಎಕ್ಸ್ಪೆನ್ಸ್ ಇರಲಿ, ಏನು ಇರಲಿ, ಅದು ಭಾಳ ಹೆಲ್ಪ್ ಆಗ್ತಾ ಇದೆ. ಜನನೂ ಖುಷಿ ಅದ, ಎಲ್ಲ ತಿಂಗಳ ತಿಂಗಳ ಕರೆಕ್ಟ್ ಬರ್ತಾ ಇದ್ವಿ.
ಸರ್, ಇವಾಗ ಬೆಳಗಾವಿ ವಿಷಯದ ಕುರಿತಾಗಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರು ತಮಗೊಂದ್ಸಲ ನಾವು ಏನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಎಲ್ಲಿ ಹೋದಲ್ಲಿ ರಸ್ತೆಗಳನ್ನು ಹರಿತಾ ಇದ್ದಾರೆ, ಎಲ್ಲಿ ಹೋದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದೊಂದು ಆರೋಪ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ಲಿ ಒಂದು ವರ್ಷದ ಸಾಧನೆಯನ್ನು ಶೂನ್ಯ ಅಂತ ಹೇಳ್ತಾರೆ. ಅವ್ರಿಗೆ ನೀವು ತಾವು ಯಾವ ರೀತಿ ಇದನ್ನು ಮಾಡ್ಬೇಕಂತ?
ಅವ್ರಿಗೆ ಏನೂ ಗುರ್ತಿಲ್ಲ. 2018ದಲ್ಲೇ ಯಾವಾಗ ಅವ್ರು ಎಲೆಕ್ಟ್ ಆಗಿದ್ರು, ಆ ವೇಳೆಗೆ ನಮ್ಮ ಅಣ್ಣವರು ಸ್ಮಾರ್ಟ್ ಸಿಟಿ ಯೋಜನೆ ಪ್ರಾರಂಭ ಮಾಡಿ 450 ಕೋಟಿ ಸ್ಮಾರ್ಟ್ ಸಿಟಿಗೆ ಬಿಟ್ಟು ಹೋಗಿದ್ರು. 450 ಕೋಟಿ.
50 ಕೋಟಿ
ಮತ್ತು ಸ್ಮಾರ್ಟ್ ಸಿಟಿದು ನಮ್ಮ ಪ್ಲ್ಯಾನು ಬೇರೆ ಇತ್ತು, ಇವರು ಪ್ಲ್ಯಾನೇ ಬೇರೆ ಮಾಡಿದ್ರು. ಸ್ಮಾರ್ಟ್ ಸಿಟಿ ಹೋಗಿ ಬರೇ
ರಸ್ತೆಗಳನ್ನು ಚರಂಡಿ.
ರಸ್ತೆ, ಅದು ಸಿಮೆಂಟ್ ರೋಡ್ಸ್ ಆಗಿದೆ ಬರೀ.
ಹೌದು
ಅದರಿಂದ ಎನ್ವೈರನ್ಮೆಂಟ್ಗೆ ಹೀಟ್ ಭಾಳ ಆಗ್ತಾ ಇದೆ. ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಭಾಳ ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಫಂಡ್ಸ್ ಬಂದಾವ ನಮಗೆ, ಎಲ್ಲ ಕಡೆ ಕೆಲಸ ಚಾಲೂ ಇದೆ. ಈಗ ಬೇಕಾದ್ರೆ ತಮಗೆ ಲಿಸ್ಟ್ ಕೊಡ್ತೀನಿ. ಅವ್ರು ನಮ್ಮ ಸ್ನೇಹಿತರು, ಅವ್ರಿಗೆ ಹೋಗಿ ಲಿಸ್ಟ್ ಕೊಡಿ ತಾವು.
ಸರ್, ಇವಾಗ ಬೆಳಗಾವಿಗೆ 100 ಕೋಟಿ ಪ್ರತಿ ಕಾರ್ಪೊರೇಷನ್ ಕೇರ್ನಲ್ಲಿ ಬರ್ತಾ ಇತ್ತು ಪ್ರತಿ ದಫಾನು. ಈ ಸಲ ತಮ್ಮ ನೇತೃತ್ವದಲ್ಲಿ ಯಾವ ರೀತಿ ಮಹಾನಗರ ಒಂದು ನಾರ್ತ್ ಏನು ಉತ್ತರ ಕ್ಷೇತ್ರದ ಒಂದು ಕಂಪ್ಲೀಟ್ಲಿ ಒಂದು ಹಾರ್ಟ್ ಆಫ್ ಸಿಟಿ ಈ ಕ್ಷೇತ್ರದ ಇದನ್ನು ತಮ್ಮ ಕಡೆ ಇವಾಗ ಒಂದು ವರ್ಷದ ಅವಧಿ ಮುಗಿದು, ಇವಾಗ ಒಂದು ವರ್ಷದ ಅವಧಿ 4 ವರ್ಷದ ಅವಧಿಗಳದಾವ. ಏನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಿ, ಏನು ಯೋಜನೆಗಳನ್ನು ನಾವು ರೂಪಿಸಬೇಕಾಗಿದೆ ಅಂತ?
ನಮಗೆ ಮೊದಲು ಆಗಿ ನೀರಿಂದು ಪ್ರತಿ ಮನೆಗೆ ನೀರು ಕಡಿಮೆ ಆಗಬಾರ್ದು, ಕೊರತೆ ಆಗಬಾರ್ದು, ಅದು ನಾವು ನೋಡಕತ್ತೀವಿ.
ಅದರಲ್ಲಿ ರೋಡ್ಸ್ ಇದೆ, ಡ್ರೈನ್ಸ್ ಇದೆ, UGD system ಭಾಳ ಬಾದಾಗಿದೆ. ಎಲ್ಲ ನೋಡಿ ನಾವು ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಏರಿಯಾಗೆ ಬೇರೆ ಬೇರೆ ರಿಕ್ವೈರ್ಮೆಂಟ್ ಇರ್ತವೆ. ಹನುಮಾನ್ ನಗರ್ಗೆ ಹೋಗೋದಂದ್ರೆ ಬೇರೆ ರಿಕ್ವೈರ್ಮೆಂಟ್ ಇರ್ತದೆ, ವಂಟಮೂರಿ ಕಾಲೋನಿಗೆ ಹೋಗೋದಂದ್ರೆ ಬೇರೆ ರಿಕ್ವೈರ್ಮೆಂಟ್. ಆ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಆ್ಯಕ್ಷನ್ ಪ್ಲಾನ್ ಮಾಡಿ ಅಂದ್ರೆ ಲಾಸ್ಟ್ ಬಜೆಟ್ದಲ್ಲಿ ಟ್ರಾಫಿಕ್ ಭಾಳ ಹೆಚ್ಚಾಗ್ತದೆ. ನಾವು PWD ಸಚಿವರು ಮತ್ತು ಜಿಲ್ಲಾ ಸಚಿವರು ಸತೀಶ್ ಜಾರಕಿಹೊಳಿ ಅವರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಲುವಾಗಿ 400 ಕೋಟಿ ಬರೀ ಫ್ಲೈಓವರ್ PWD ಮಾಡಿದ್ದಾರೆ. ಟೆಂಡರಿಂಗ್ ಏನು ಹೋಗ್ತಾ ಇದೆ. ಅದರ ಜೊತೆ 200 ಕೋಟಿ DC ಆಫೀಸ್ಗೆ, DC ಆಫೀಸಲ್ಲೇ ಬೇರೆ ಬೇರೆ ಕಡೆ ಬೇರೆ ಬೇರೆ ಆಫೀಸ್ ಇದೆ, ಒಂದು ಅಂಬ್ರೆಲಾದಲ್ಲೇ ಬರಬೇಕಂದ್ರೆ ಹಂಗೆ ಪ್ಲ್ಯಾನ್ ಮಾಡಿ ಎಲ್ಲ ಆಫೀಸಸ್ ಒಂದು ಕಡೆ ಇರಬೇಕು. ಒಂದು ಸರ್ತಿ ಜನತೆಗೆ ತ್ರಾಸ ಇತ್ತಂದ್ರೆ ಒಂದು DCಗೆ ಆಫೀಸ್ಗೆ ಹೋಗಿದಂದ್ರೆ ತಹಶೀಲ್ದಾರ್ ಆಫೀಸು ಅಲ್ಲೇ ಇರಬೇಕು, AC office ಅಲ್ಲೇ ಇರಬೇಕು. ಹಂಗೆ ಒಂದು ಪ್ಲ್ಯಾನ್ ಮಾಡಿ 200 ಕೋಟಿ ಬಜೆಟ್ದಲ್ಲೇ ಮಾಡಿದ್ದಾರೆ. ಇದರ ಜೊತೆ ಜಿಲ್ಲಾ ಕ್ರೀಡಾಂಗಣ ಅದರಿಗೆ ಒಂದು 50 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದೆಲ್ಲ ಕಾರ್ಯಕ್ರಮ ಆಲ್ಮೋಸ್ಟ್ 1,000 ಕೋಟಿದು ಕೆಲಸ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಎಲೆಕ್ಷನ್ ಇತ್ತು, ಇಲ್ಲಿ ಮುಗಿಯುತ್ತೆ ಕೊಡೋಕೆ ಮುಗಿದ ಮೇಲೆ ಟೆಂಡರಿಂಗ್ ಎಲ್ಲ ಚಾಲು ಆಗ್ತದೆ.
ಸರ್, ಇವಾಗ ಬೆಳಗಾವಿಯಲ್ಲಿ ಪದೇ ಪದೇ ಒಂದು ಏನು ಸಿಲಿಂಡ್ರದ್ದು ಒಂದು ದುರ್ಘಟನೆಗಳು ನಡೀತಾ ಇದ್ದಾವೆ. ಈ ಕಂಪ್ನಿಗಳು ಕರೆಕ್ಟಾಗಿ ಪೈಪ್ಲೈನ್ ಮತ್ತು ಅದ್ರ ಸರ್ವಿಸ್ನು ಕರೆಕ್ಟಾಗಿ ಆಗ್ತಾ ಇದೆ. ಇದ್ರ ಕಡೆ ಆಡಳಿತ ಯಾವ ರೀತಿ ನೋಡ್ತಾರೆ?
DC ಸಾಹೇಬರು ಇವೆಲ್ಲ ಕಂಪ್ನಿದವ್ರು ಕರೀತಾ ಇದ್ದಾರೆ. ಮತ್ತು ಕಂಪ್ನಿದ ತಪ್ಪಿತ್ತಂದ್ರೆ ಅವ್ರಿಗೆ ಅಕೌಂಟೇಬಲ್ ಹಾಕಿ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋದನ್ನ ಪರಿಸ್ಥಿತಿ ಬಂದೈತಿ. ಸ್ವಲ್ಪ ಜಾಗ ಏನಾಗ್ತೈತಿ, ಮಂದಿ ಸ್ವತಃ ಹೋಗಿ ಪೈಪ್ ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೋ ಅಂಥದ್ದು ಲೀಕೇಜ್ ಆಗ್ತೈತಿ. ಅದು ನನಗೆ ಎಲ್ಲರಿಗೆ ವಿನಂತಿ ಇದೆ, ಇನ್ನೇನು ಮಾಡೋದಿತ್ತಂದ್ರೆ ಯಾರು ಪ್ರೊಫೆಷನಲ್ ಇರ್ತಾರೆ ಕಂಪ್ನಿ ಮನುಷ್ಯ, ಅವ್ರಿಗೆ ಕರೆದು ಅವ್ರು ಮಾಡಿರ್ತಾರೆ.
ಅವ್ರು ಕರೆಕ್ಟಾಗಿ ಸರ್ವಿಸ್ ಕೊಡ್ತಾ ಇಲ್ಲ ಅನ್ನೋದು ಜನರದೊಂದು ಆರೋಪ ಇದೆ
ಅವ್ರು ಕರಿಬೇಕು, ನಾವು ಕರೀದಂದ್ರೆ ಅವ್ರು ಬರ್ತಾರೆ, ಬಂದು ಬಂದು ಮಾಡ್ತಾರೆ.
ಸರ್. ಇದು ಕಿತ್ತು ಬೆಳಗಾವಿದು ಒಂದು ಅಭಿವೃದ್ಧಿ ಪರವಾಗಿ ತಾವೊಂದು ತಮ್ಮ ವರ್ಷದ ಸಾಧನೆಯನ್ನು ಹೇಳಿದ್ರಿ. ಪಕ್ಷವನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿ ಆಯಿತು ಮತ್ತು ಒಂದು ಒಕ್ಕೂಟದ ಪ್ರದರ್ಶನ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲ ನೀಡಿತು ಅನ್ನೋದು ಒಂದು ವಿಚಾರ. ಯಾವ ರೀತಿ ನೋಡ್ತಾರೆ ಈ ಫಲಿತಾಂಶವನ್ನು ಸರ್?
ಮೊದಲುವಾಗೆ ಆ್ಯರೋಗೆನ್ಸ್ ಬಂದಿದೆ ಕೇಂದ್ರೀಯ ಸರ್ಕಾರದಲ್ಲಿ,
ಹಾಂ ಸರ್.
ಒಂದು ಆ್ಯರೋಗೆನ್ಸ್ ಭಾವನೆ ಇದು ಕಲಾಸ ಆಗ್ತದೆ. ಎಲ್ಲ ನಾನು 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 ಮಾಡೋರು, ಅದು ನಡೆದಿಲ್ಲ ನಮ್ಮ ದೇಶದಲ್ಲಿ. ಅದು ನಮ್ಮ ದೇಶದಲ್ಲೇ ಜಾತಿ ಮತ್ತು ಧರ್ಮ ಮೇಲೆ ರಾಜಕಾರಣ ನಡೆಯೋದಿಲ್ಲ. ಈಗ ಈ ಕುರ್ತಾಗೈತಿ. ಡೆವಲಪ್ ಮಾಡಿದಂದ್ರೆ ಮಂದಿ ತಮಗೆ ನಿಲ್ಲಿಸ್ತಾರೆ, ಸಪೋರ್ಟ್ ಕೊಡ್ತಾರೆ.
ನೀವು ಬರೀ ಡೆವಲಪ್ಮೆಂಟ್ ಮಾಡೋದಿಲ್ಲ, ಅನ್ಎಂಪ್ಲಾಯ್ಡ್ ಹೆಚ್ಚಾಗಿದೆ ಅದು ನೋಡೋದಿಲ್ಲ, ಇನ್ಫ್ಲೇಷನ್ ಹೆಚ್ಚಾಗಿದೆ, ಕಮಾಡಿಟಿ ರೇಟ್ಸ್ ಹೆಚ್ಚಾಗಿದೆ, ಅದರಲ್ಲೇ ಮಾತಾಡಲಿಕ್ಕೆ ಬಿಟ್ಟು ನೀವು ಬರೀ ಧರ್ಮದಲ್ಲೇ ಮಾತಾಡಿದರೆ ಮಂದಿ ನೋಡಿ ಈ ಸರ್ತಿ ವೋಟ್ ಮಾಡಿದ್ದಾರೆ. ಈಗ ನಮ್ಮ ಸರ್ಕಾರದಿಂದ ಬಂದಿಲ್ಲ ಅಂದರೆ ನಾವು ಒಂದು ಸ್ಟ್ರಾಂಗ್ ಅಪೋಸಿಷನ್ ಆಗಿ, ಒಂದು ರೆಸ್ಪಾನ್ಸಿಬಲ್ ಅಪೋಸಿಷನ್ ಆಗಿ ನಾವು ಕೆಲಸ ಮಾಡ್ತೀವಿ.
ಸರ್, ಎಲ್ಲ ತೆರೆಮರೆಯಲ್ಲಿ ನಾಯಕರುಗಳು, ಏನು ಇಂಡಿಯಾ ಗಠಬಂಧನ್ ನಾಯಕರುಗಳು, ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತು ಆಂಧ್ರದ ಹೊಸ ನೂತನ ಮುಖ್ಯಮಂತ್ರಿ ಆಗಿದ್ದ ಚಂದ್ರಬಾಬು ನಾಯ್ಡು ಅವರನ್ನು ಸಂಪರ್ಕ ಮಾಡ್ತಾ ಇರ್ತಾರೆ. ಆದರೆ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾವು ಸರ್ಕಾರ ಮಾಡೋಂಗಿಲ್ಲ, ನಾವು ಅಪೋಸಿಷನಲ್ಲಿ ಕೂಡಿರ್ತೇವೆ ಅಂತಂತ ಹೇಳಿದಾರೆ. ಇವು ಎರಡೂ ಟ್ಯಾಲಿ ಆಗ್ತಾ ಇದೆ.
ನಾವು ಒಂದು ರೆಸ್ಪಾನ್ಸಿಬಲ್ ಅಪೋಸಿಷನ್, ಒಂದು ಸ್ಟ್ರಾಂಗ್ ಅಪೋಸಿಷನ್, ಜನತೆ ಹಿತದಲ್ಲೇ ನಾವು ಕೆಲಸ ಮಾಡೋದು. ಸರ್ಕಾರನಲ್ಲಿ ಇತ್ತಂದ್ರೆ ನಾವು ಸರ್ಕಾರದಲ್ಲಿ ಕೆಲಸ ಮಾಡೋದು ಅದು ಮಾಡ್ತೀವಿ. ಅಪೋಸಿಷನ್ ಇತ್ತಂದರೆ, ಅಪೋಸಿಷನಲ್ಲಿ ಇತ್ತಂದರೆ ಅಪೋಸಿಷನ್ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ನಾವು ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾವು ರೆಸ್ಪಾನ್ಸಿಬಲ್ ಅಪೋಸಿಷನ್ ಆಗಿ ಒಂದು strong opposition, value based opposition ನಾವು ಮಾಡ್ತೀವಿ. ಈಗ ಚಂದ್ರಬಾಬು ನಾಯ್ಡು ಒಂದು 4-5 ವರ್ಷ ಹಿಂದೆ ಅವರು ನಮ್ಮ ಭಾರತ ದೇಶದ ಪ್ರತಿ ದೊಡ್ಡ ಆತಂಕವಾದಿ ಅಂದ್ರೆ ಮೋದಿ ಸಾಹೇಬ್ರ ಅವ್ರು ಹೇಳಿದ್ರು.
ಆತಂಕವಾದಿ.
ಈಗ ಅವ್ರ ಜೊತೆ ಅವ್ರು ಅವ್ರು ಉತ್ತರ ಕೊಡಲಿ, ನಾವು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
ಸರ್, ಇವಾಗ ಕರ್ನಾಟಕ ಭಾಳ ನಿರೀಕ್ಷೆ ಇಟ್ಕೊಂಡಿತ್ತು ಈ ಚುನಾವಣೆಯನ್ನು ಮತ್ತು ರಿಸಲ್ಟನ್ನು. ಎಲ್ಲಿ ಪಕ್ಷ ಎಲ್ಲಿತ್ತು, ಯಾವ ಯಾವ ಆಧಾರದಿತ್ತು?
ನಮ್ದು ಒಂದು ಸೀಟ್ ಇತ್ತು. ಒಂದು ಸೀಟ್ದಿಂದ 9 ಸೀಟ್ಗೆ ನಾವು ಬಂದೀವಿ. ನಮ್ಗೆ ಇತ್ತು ಒಂದು 15-16 ಬರೋದಂಗಿತ್ತು. ಲೋ ಮಾರ್ಜಿನ್ದಲ್ಲೇ ಸ್ವಲ್ಪ ಸೀಟ್ ಹೋಗಿದ್ದಾವೆ, ಬೇರೆ ಬೇರೆ ಕಾರಣದಲ್ಲಿ ಹೋಗಿದ್ದಾವೆ. ಈಗ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನಮ್ಮ ಪಕ್ಷದ ಅಧ್ಯಕ್ಷರು ಶಿವಕುಮಾರ್ ಸಾಹೇಬ್ ಮತ್ತು ಸೀನಿಯರ್ ಲೀಡರ್ಸ್ ನಮ್ಮ ಸತೀಶ್ ಅಣ್ಣ ಅವರು ಮತ್ತು ಎಲ್ಲ ಕೂಡ ಇಂಟ್ರೋಸ್ಪೆಕ್ಷನ್ ಮಾಡಿ ಎಲ್ಲೆಲ್ಲಿ ನಾವು ತಪ್ಪು ಮಾಡಿದ್ವಿ ಒಂದು ನೋಡ್ತಾ ಇದ್ದೀವಿ.
ಸರ್, ಇವಾಗ ಎಲ್ಲ ಶಾಸಕರುಗಳು ತಲೆಮರೆಯಲ್ಲೇ ಮಾತಾಡ್ತಾ ಇದ್ದಾರೆ. ಬಟ್ ಆದರೂ ನಾವು ಗ್ಯಾರಂಟಿಗಳು ಜನ ಕೈ ಇಡ್ತಲ್ಲ, ಗ್ಯಾರಂಟಿಗಳನ್ನು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಇದನ್ನು ಮುಂದುವರಿಸ್ಬೇಕು, ಮುಂದುವರಿಸ್ಬಾರ್ದು ಅನ್ನುವಂಥ ಒಂದು ಚರ್ಚೆ ನಡೀತಾ ಇದೆ.
ಇಲ್ಲ, ನಾವೊಂದು
ಅದು ನಾಯಕರುಗಳ ಮೇಲೆ ಬಿಡ್ತಾ ಇದ್ದಾರೆ. ಬಟ್ ಅದು ಮನಸ್ಸಿನಲ್ಲಿ ಎಲ್ಲೋ ಅದ ಏನೋ ಇದ್ರ ಬಗ್ಗೆ ಒಂದು ಬದಲಾವಣೆ ಒಂದು ತೊಗೊಂಡ್ಬರ್ಬೇಕು.
ಮಾತು ಕೊಟ್ಟಿದ್ದೇವೆ ಜನತೆಗೆ, 5 ವರ್ಷ ನಾವು ಗ್ಯಾರಂಟಿ ಏನು ಸ್ಟಾಪ್ ಮಾಡೋದಿಲ್ಲ, ಅದು ನಮ್ಮ ಸರ್ಕಾರ ಮಾಡೋದಿಲ್ಲ. ಅದು ಸಿದ್ದರಾಮಯ್ಯ ಸಾಹೇಬರು ಸ್ಪಷ್ಟ ಹೇಳಿದ್ದಾರೆ.
ಹಾಗಾದ್ರೆ ಇನ್ನು ಮುಂದೆ ಬರೆದ ಮೇಲೆ 4 ವರ್ಷ ಇದು ಇನ್ನು ZPTP ಹೊರತುಪಡಿಸಿದರೆ ಇನ್ನು 4 ವರ್ಷ ಒಂದು ಸುಧಾರಣಾ ಆಡಳಿತವನ್ನು ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಯ್ಕೊಂಡು ಹೋಗುವಂಥ ಸರ್ಕಾರ ನಾವು ಈ ಕರ್ನಾಟಕ ಜನತೆ ನೋಡ್ತೀವಿ.
ನಾವು ಯಾವಾಗ ನಮ್ಮ ಸ್ಪೆಷಲಿ ನಮ್ಮ ಬೆಳಗಾವಿ ಸಿಟಿ ಎಲ್ಲ ಕೂಡಿ, ಎಲ್ಲ ಜಾತಿ ಧರ್ಮ ಕೂಡಿ ಒಂದು ಒಳ್ಳೆ ವಾತಾವರಣ ನಾವು ನಮ್ಮ ಲೈಫ್ ಲೀಡ್ ಮಾಡೋದು. ನಮ್ಮ ಭಾಳ ಒಳ್ಳೆ ಸಿಟಿ ಇದೆ, ಒಳ್ಳೆ ವಾತಾವರಣ ಇದೆ, ಮಂದಿನೂ ಭಾಳ ಒಳ್ಳೆ ಅದ. ನಾವು ತಾವು ಇಲ್ಲಿಂದ ಮಂದಿ ನೋಡಿ, ಒಂದು ಬೇರೆ ಜಾಗದ ಮಂದಿ ನೋಡಿ, ಇಲ್ಲಿ ಭಾಳ ಫ್ರೆಂಡ್ಲಿ, ಭಾಳ ರೆಸ್ಪೆಕ್ಟ್ಫುಲ್ ಮಂದಿ ಅದ ನಮ್ಮ ಸಿಟಿದಲ್ಲಿ. ಎಲ್ಲ ಕೂಡ ನಾವು ಒಂದು ಚಲೋ ವಾತಾವರಣ ಮಾಡಿ, ಡೆವಲಪ್ಮೆಂಟ್ ಮಾಡಿ ನಾವು ತಗೊಂಡು ಹೋಗ್ತೀವಿ.
ಸರ್, ಇಷ್ಟುವರೆಗೆ ನಮ್ಮ ಜೊತೆ ಇಷ್ಟುವರೆಗೆ ಮಾತಾಡಿದ್ರೆ ಒಂದು ಸರ್ಕಾರದ ಯೋಜನೆ ಮತ್ತು ನಗರದ ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋದೊಂದು ಸ್ಪಷ್ಟವಾದ ಒಂದು ನಿರ್ಣಯ ಇದನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಈ ಚುನಾವಣೆಯಲ್ಲಿ ಕಂಡಂಥ ಯಶಸ್ಸಿಗೂ ಕೂಡ ತಮಗೆ ಅಭಿನಂದನೆಗಳನ್ನು ಹೇಳಿ, ತಮ್ಮ ವರ್ಷದ ಸಾಧನೆಗಳನ್ನು ಅಭಿನಂದನೆ ಹೇಳಿ ತಮ್ಮ ನಮಸ್ಕಾರ ಸರ್.
ಭಾಳ ಧನ್ಯವಾದ.